ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ತುಮಕೂರು ನಗರದ ಶಾಸಕರಾದ ಜ್ಯೋತಿ ಗಣೇಶ್ ಅವರೇ, ಮೂರ್ನಾಲ್ಕು ದಿನದಿಂದ ಬೆಲೆ ಏರಿಕೆ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ಇವತ್ತು ಪ್ರತಿ ಒಂದು ವಿಧಾನಸಭಾ, ಕಳೆದ ವಾರ ಪ್ರತಿ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿತ್ತು. ಇವತ್ತು ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಈ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ಕ್ಷೇತ್ರದಲ್ಲೂ, ಎಲ್ಲಾ ಕ್ಷೇತ್ರದಲ್ಲೂ ಈ ಒಂದು ಸರ್ಕಾರ ಬಂದ ಮೇಲೆ ವಿಫಲ ಆಗಿರೋಂಥದ್ದನ್ನ ನಾವು ನೋಡ್ತೇವೆ. ಹಾಲು ಉತ್ಪಾದಕರಿಗೆ ಸಹಾಯಧನ ಅವ್ರು ಬಂದ ಮೇಲಿಂದ ಆರ್ನೂರಿಂದ ಏಳ್ನೂರು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಅನ್ನು ಬಿಡುಗಡೆ ಮಾಡಿಲ್ಲ. ಹಾಲು ಉತ್ಪಾದಕರಿಗೆ ಸಹಾಯಧನ ಹೋಗ್ತಾ ಇಲ್ಲ. ಒಂದು ಪಾಣಿ ಹತ್ತು ರೂಪಾಯಿಗೆ ಸಿಗ್ತಾ ಇತ್ತು ರೈತರಿಗೆ, ತಾಲೂಕು ಕಚೇರಿಯಲ್ಲಿ, ನಾಡು ಕಚೇರಿ ಹೋದ್ರೆ ಹತ್ತು ರೂಪಾಯಿ ಸಿಗ್ತಾ ಇತ್ತು. ಇವತ್ತು ಇಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ. ಒಂದು ಅಫಿಡವಿಟ್ಗೆ ನಾವು ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ತಗೊಂಡು ಒಂದು ಅಫಿಡವಿಟ್ ಕೊಡಬಹುದಾಗಿತ್ತು ಯಾವುದೇ ಕೆಲಸಗಳಿಗೆ, ಸರ್ಕಾರಿ ಕೆಲಸಗಳಿಗೆ. ಅದನ್ನ ನೂರು ರೂಪಾಯಿ ಮಾಡಿದ್ದಾರೆ. ಎಲ್ಲಾ ಕ್ಷೇತ್ರದಲ್ಲೂ ಅಬಕಾರಿ ಶುಲ್ಕ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲೂ ಹೋದ್ರೂ ಇವತ್ತು ಬೆಲೆ ಏರಿಕೆ, ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಚುನಾವಣೆ ಗೆಮಿಕ್ಕೋಸ್ಕರ ಮಾಡಿದಂತಹ ಯೋಜನೆಗಳಿಗೆ ಕೊಡೋದಕ್ಕೆ ಜನಸಾಮಾನ್ಯರಿಗೆ ಹೊರೆ ಆಗಂತ ರೀತಿಯಲ್ಲಿ ಆಡಳಿತವನ್ನು ಮಾಡ್ತಾ ಇರೋಂಥದ್ದನ್ನ ನಾವೆಲ್ಲ ನೋಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಈ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಇವತ್ತೇನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ, ಅದನ್ನು ವಾಪಸ್ ತಗೊಳ್ಳೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತಕ್ಕಂಥ ಮಾತನ್ನ ಈಗಾಗಲೇ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ. ಒಂದು ಕಡೆ ನಾವು ಕೂಡ
ಮುಂದುವರಿಬೇಕು, ನೀವು ಯೋಚನೆ ಮಾಡಬೇಕು. ರಾಜ್ಯದ ಜನ ಹೇಳ್ತಾ ಇದ್ದಾರೆ, ನೀವು ಮುಖ್ಯಮಂತ್ರಿ ಆಗಿ ಮುಂದೆ ಮುಂದುವರಿಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ, ಲಾಯಕ್ಕಿಲ್ಲ. ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ನಿಮ್ಮ ಸಂಚ ಸಚಿವ ಸಂಪುಟ ರಾಜೀನಾಮೆ ಕೊಡಿ, ತತ್ಕ್ಷಣ ಜನರ ಮುಂದೆ ಬನ್ನಿ. ನಿಮಗೆ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ರೆ, ಜನರಿಗೆ ನೀವು ಒಳ್ಳೇದು ಮಾಡಿದೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಇದ್ರಲ್ಲ ಸಿದ್ದರಾಮಯ್ಯನವರೇ, ರಾಜೀನಾಮೆ ಕೊಟ್ಟು ಜನರ ಮುಂದೆ ಬನ್ನಿ, ತೋರಿಸ್ತಾರೆ ಜನರ ಆಕ್ರೋಶ. ಆದ್ರಿಂದ ನಾನು ಒತ್ತಾಯ ಮಾಡೋದಿಷ್ಟೇ, ಈ ಎಲ್ಲ ಮಾನಗೆಟ್ಟ ಸರ್ಕಾರ, ನೀಚಗೆಟ್ಟ ಸರ್ಕಾರ, ನೀತಿಗೆಟ್ಟ ಸರ್ಕಾರ ಒಂದು ಕ್ಷಣನೂ ಕೂಡ ಅಧಿಕಾರದಲ್ಲಿ ಮುಂದುವರಿತಕ್ಕಂಥ ನೈತಿಕತೆ ಇಲ್ಲ. ರಾಜೀನಾಮೆ ಕೊಟ್ಟು ಹೋಗಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ. ಗ್ರಾಮ ಗ್ರಾಮದಲ್ಲಿ ನಾನಿಲ್ಲಿ ಅನೇಕ ಪೊಲೀಸ್ ಇಲಾಖೆ ಸಿಬ್ಬಂದಿನೂ ಬಂದಿದೆ, ಅವ್ರಿಗೂ ವಿನಂತಿಯನ್ನು ಮಾಡ್ತೇನೆ. ಇವತ್ತು ಪೆಟ್ರೋಲ್ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿಮ್ಮ ಮನೆಗಳಲ್ಲಿ ಕೂಡ ಚೀಮಾರಿ ಆಗ್ತಾ ಇದೆ ಇವತ್ತು ಜನ. ದಯವಿಟ್ಟು ನೀವು ಸಹಕಾರ ಕೊಡಿ. ಇಂಥ ಕೆಟ್ಟ ಸರ್ಕಾರವನ್ನು ತೆಗಿಲಿಕ್ಕೆ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಮುಂಬರ್ತಕ್ಕಂಥ ಚುನಾವಣೆಯನ್ನ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡೋಣ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಬಿಜೆಪಿಯ ಮತ್ತು ಜೆಡಿಎಸ್ನ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡಗಳ ಒಂದು ಸಮ್ಮುಖದಲ್ಲಿ ಇವತ್ತು ರಸ್ತಾ ರೋಕ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ವಿ. ಎರಡು ದಿವಸದಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಆದಂತ ಅನಾಹುತವನ್ನ ಜನರಿಗೆ ನಾವು ಪ್ರತಿಭಟನೆ ಮಾಡೋದಕ್ಕೆ ಜನರ ಪರವಾಗಿ ಒಂದು ಸೈಕಲ್ ಮತ್ತು ಜಟ್ಕಾ ಒಂದು ಸಾಂಕೇತಿಕವಾಗಿ ಆ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಆದ್ರೆ ಇವತ್ತು ರಾಜ್ಯಾದ್ಯಂತ ಪ್ರತಿ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ರಸ್ತಾ ರೋಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಹಿಂದೆ ಮಾತಾಡಿದಂತ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ವಿವರಿಸಿ ಹೇಳಿದ್ದಾರೆ.
ರಾಜ್ಯ ಸರ್ಕಾರ ಕೆಟ್ಟ ರಾಜ್ಯ ಸರ್ಕಾರ, ರೈತ ವಿರೋಧಿ, ಜನ ವಿರೋಧಿ. ಸಿದ್ದರಾಮಯ್ಯನವರ ನೇತೃತ್ವದ ಈ ಒಂದು ಕೆಟ್ಟ ಸರ್ಕಾರ ಜನರಿಗೆ ಇವತ್ತು ಬರೆ ಎಳಿತಾ ಇದೆ, ಎಲ್ಲಾ ವಿಧದಲ್ಲೂ ಬರೆ ಎಳಿತಾ ಇದೆ. ಇವತ್ತು ಬಿಡಿ ಗೋಪಾಲ್ ಗೌಡ್ರು ಹೇಳಿದ್ರು ಸ್ಟಾಂಪ್ ಡ್ಯೂಟಿ ಏನಾಗಿದೆ ಅಂತ. ಮಿಕ್ಕಿದ ನಮ್ಮ ಮುಖಂಡರುಗಳು ಪೆಟ್ರೋಲ್ ಡೀಸೆಲ್ ಎಲ್ಲ ಇವರ ಒಂದು ತೀಟೆಗೆ ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ, ಗ್ಯಾರಂಟಿಗಳಿಗೆ ದುಡ್ಡು ಒದಗಿಸೋಕ್ಕೋಸ್ಕರ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಏನು twenty four point one percent ಇಡಬೇಕು, ಆ ದುಡ್ಡನ್ನು ಕೂಡ ಡೈವರ್ಟ್ ಮಾಡಿ ಗ್ಯಾರಂಟಿ ಕೊಟ್ಟಿರುವಂತದ್ದು ಇನ್ನೇ ನಾವು ಅಸೆಂಬ್ಲಿ ಪ್ರತಿಭಟನೆ ಮಾಡಿದೀವಿ. ಇವತ್ತು ಎಸ್ ಟಿ ನಿಗಮದಲ್ಲಿ ಆಗಿರುವಂತಹ ಅವ್ಯವಹಾರ ಇರ್ಬೋದು ಮತ್ತು ಇತ್ತೀಚೆಗೆ ಲೇಟೆಸ್ಟ್ ಆಗಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಸಿರುವಂತದ್ದು, ಇದು ಬರೋ ಇನ್ನೊಂದು ವಾರದಲ್ಲಿ ಎಫೆಕ್ಟ್ ಗೊತ್ತಾಗ್ತದೆ. ಈಗ ನಮ್ಮ ಶಿವಪ್ರಸಾದ್ ಬ್ಯಾಟರಂಗೇಗೌಡರು ಹೇಳಿದ್ರು ಆಲ್ರೆಡಿ, ಇವತ್ತು K S R T C ರಾಮಲಿಂಗೇಗೌಡರು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ ಪೆಟ್ರೋಲ್ ಇದರಿಂದ ಡೀಸೆಲ್ ಇಂದ ಇವತ್ತು ಬಸ್ಸಿನ ದರ ಏಳಿಸ್ತೀವಿ ಅಂತ. ನಮ್ಮ ಮಿಕ್ಕಿದ ಮುಖಂಡರು ಶಿವಪ್ರಸಾದ್ ನಮ್ಮ ಇವ್ರು ಹೇಳದಂಗೆ ನೀರಿನ ದರ ಏರಿಸ್ತಾರೆ, ಈ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗೋದ್ರಿಂದ ಲಾರಿಗಳು ನಿಮ್ಮ ಜಲ್ಲಿ ರೇಟ್ ಜಾಸ್ತಿ ಆಗ್ತದೆ, ಮಳ್ಳಿನ ರೇಟ್ ಜಾಸ್ತಿ ಆಗ್ತದೆ, ತರಕಾರಿ ರೇಟ್ ಜಾಸ್ತಿ ಆಗ್ತದೆ, ಹಾಲಿನ ರೇಟ್ ಆಲ್ರೆಡಿ ಜಾಸ್ತಿ ಮಾಡಿದ್ರೆ ತಿರ್ಗಾ ಜಾಸ್ತಿ ಮಾಡ್ತಾರೆ. ಬರೋ ದಿವಸಗಳಲ್ಲಿ ಒಂದು ವಾರದಲ್ಲಿ ಇದರ ಒಂದು ಚೈನ್ ರಿಯಾಕ್ಷನ್ ಎಫೆಕ್ಟ್ ಸಾಮಾನ್ಯ ಜನರಿಗೆ ಇವತ್ತಾಗ್ತದೆ. ಇವರು ಕೊಡುವಂತ ಬಿಟ್ಟಿ ಭಾಗ್ಯ ಅದು ದುಡ್ಡು ಒದಗಿಸಕ್ಕೆ ಇವತ್ತು ರಾಜ್ಯದಲ್ಲಿರುವಂತ ಎಲ್ಲ ಜನರಿಗೆ ವಿಷ ಕುಡಿಯೋ ಭಾಗ್ಯ ಈ ರಾಜ್ಯ ಸರ್ಕಾರ, ಸನ್ಮಾನ್ಯ ಕೆಟ್ಟ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಇವತ್ತು ಕೊಡ್ತಾರೆ. ಕಾಂಗ್ರೆಸ್ ತೊಲಗಲಿ, ಕಾಂಗ್ರೆಸ್ ತೊಲಗಲಿ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್
ತೊಲಗಲಿ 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 ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನನಾಯಕ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ
ತೊಲಗಲಿ ತೊಲಗಲಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಚಿತ್ರೀಕರಣ ಸಂಪೂರ್ಣ ಪೂರ್ಣಗೊಂಡಿದ್ದು.